ಕಲಬುರಗಿ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು. ಕರುನಾಡಿನ ಹೆಮ್ಮೆಯ ನಾಡನ್ನ ತಲೆ ಎತ್ತದಂತೆ ಮಾಡಿದ್ದು ಮಾತ್ರ ಕಾಂಗ್ರೆಸ್ ಸರ್ಕಾರ. ಕಳೆದ 70 ವರ್ಷಗಳಿಂದ ಕಲಬುರಗಿ ಕಂಡಿದ್ದು ಬರೀ ಕಡೆಗಣನೆ, ನಿರ್ಲಕ್ಷ್ಯ ಮತ್ತು ಭ್ರಷ್ಟಾಚಾರ. ಖರ್ಗೆ ಕುಟುಂಬ ಅಭಿವೃದ್ಧಿಯ ಹಾದಿಯಲ್ಲಿ ಮುನ್ನಡೆದರೆ ಕಲಬುರಗಿ ಮಾತ್ರ ಇನ್ನೂ ಹಿಂದುಳಿದಿದೆ. ಈ ನೆಲದ ಅಭಿವೃದ್ಧಿಗಳನ್ನ ಮೂಲೆಗೆ ಬಿಸಾಕಿ ರಾಜಕೀಯ ಪ್ರಭಾವದಿಂದ ಜನರ ಧ್ವನಿಯನ್ನ ಅಡಗಿಸಿದ್ದು ಇದೇ ಖರ್ಗೆ ಕುಟುಂಬ. ಕಲಬುರಗಿ ಜನರ ಆಶಯಗಳನ್ನ ತಮ್ಮ ಬಾಯಲ್ಲಿ ಹೇಳುತ್ತಿರುವ ಪ್ರಿಯಾಂಕ್ ಖರ್ಗೆ ಅವರೇ, ಸ್ಮಾರ್ಟ್ ಸಿಟಿ ಎಲ್ಲಿ? ಕಲಬುರಗಿಯನ್ನ ಸ್ಮಾರ್ಟ್ ಸಿಟಿಯನ್ನಾಗಿ ಮಾಡ್ತೀನಿ ಅಂತ ಭಾಷಣ ಬಿಗಿದರೆ ಸಾಲದು, ಅದನ್ನ ಮಾಡಿ ಜಗತ್ತಿಗೆ ತೋರಿಸ್ಬೇಕು. ನಿಮ್ಮ ಕುಟುಂಬದ ತಲೆಮಾರುಗಳಿಂದ, ಅಂದ್ರೆ ಕಳೆದ 70 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಈ ನೆಲವನ್ನ ಆಳುತ್ತಿದೆ. ಈ 70 ವರ್ಷಗಳಲ್ಲಿ ಕಲಬುರಗಿಯ ಪ್ರಗತಿ ಎಷ್ಟಾಗಿದೆ? ಅಧಿಕಾರ ಕಲಬುರಗಿಯ ನೆಲದಿಂದಲೇ ಸಿಕ್ಕಿದರೂ ಕಲಬುರಗಿ ಮಾತ್ರ ಕಡೆಗಣನೆಯಲ್ಲೇ ಉಳಿದಿದೆ. ನಿಮ್ಮ ಕುಟುಂಬದ ಅಭಿವೃದ್ಧಿ ವೇಗವಾಗಿ ಆಗ್ತಾ ಇದೆ, ಆದರೆ ಕಲಬುರಗಿ ಅಭಿವೃದ್ಧಿ ಮಾತ್ರ ಮಂದಗತಿಯಲ್ಲೇ ಸಾಗಿದೆ ಏಕೆ? ಕಲಬುರಗಿಯನ್ನ ಸ್ಮಾರ್ಟ್ ಸಿಟಿ ಮಾಡಲು ಕೇಂದ್ರ ಸರ್ಕಾರದಿಂದ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬಂದಿದೆ. ಆದರೆ ಆ ಹಣ ಎಲ್ಲಿ ಹೋಯಿತು? ರಸ್ತೆಗಳ ಗುಣಮಟ್ಟ ಕಳಪೆಯಾಗಿದೆ, ಚರಂಡಿ ವ್ಯವಸ್ಥೆ ಸುಧಾರಿಸಿಲ್ಲ, ಕುಡಿಯುವ ನೀರಿನ ಸಮಸ್ಯೆ ಹಾಗೆಯೇ ಇದೆ, ಸರ್ಕಾರಿ ಶಾಲೆಗಳಲ್ಲಿ ಮೂಲ ಸೌಕರ್ಯಗಳಿಲ್ಲ, ಫಲಿತಾಂಶವೂ ಇಲ್ಲ. ಇದು ನಿಮ್ಮ ಸ್ಮಾರ್ಟ್ ಸಿಟಿಯ ಲಕ್ಷಣವೇ ಅಥವಾ ನಿಮ್ಮ ಭ್ರಷ್ಟಾಚಾರದ ಫಲವೇ? ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ವಸತಿ ಇಲಾಖೆಯಲ್ಲಿ ಮನೆಗಳ ಹಂಚಿಕೆಗೆ ಲಂಚದ ಆರೋಪ, ಶಾಸಕರೇ ತಮ್ಮ ಸರ್ಕಾರದ ವಿರುದ್ಧ ಸಿಡಿಯುತ್ತಿದ್ದಾರೆ. ಈಗ ಕಲಬುರಗಿ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಲೂಟಿ ಮಾಡಲು ಸಜ್ಜಾಗಿದ್ದೀರಿ ಅಲ್ಲವೇ? ಕಲಬುರಗಿ 7 ದಶಕಗಳಿಂದ ಖರ್ಗೆ ಕುಟುಂಬದ ಭದ್ರಕೋಟೆ. ಇಲ್ಲಿಂದಲೇ ತಂದೆ ಕೇಂದ್ರದಲ್ಲಿ ಮಂತ್ರಿ, ರಾಜ್ಯದಲ್ಲಿ ವಿರೋಧ ಪಕ್ಷದ ನಾಯಕ, ಈಗ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ, ಮಗ ಸಚಿವ. ಆದರೆ ಕಲಬುರಗಿ ಮಾತ್ರ ಬಡತನ, ಹಿಂದುಳಿದಿರುವಿಕೆ ಮತ್ತು ನಿರ್ಲಕ್ಷ್ಯದಲ್ಲೇ ಉಳಿದಿದೆ. ನಿಮ್ಮ ಕುಟುಂಬ ಅಭಿವೃದ್ಧಿಯ ಪಥದಲ್ಲಿ ಸಾಗಿದರೆ ಕಲಬುರಗಿ ಮಾತ್ರ ಹಿಂದೆಯೇ ಉಳಿದಿದೆ. ಇದು ನಿಮ್ಮ ರಾಜಕೀಯದ ಆಟವಲ್ಲವೇ? ನೆನಪಿಡಿ, ಕಲಬುರಗಿ ಯಾರ ಸ್ವತ್ತಲ್ಲ, ಇದು ಕಲ್ಯಾಣ ಕರ್ನಾಟಕದ ಹೆಮ್ಮೆಯ ಪ್ರತೀಕ. ರಾಜಕೀಯ ಆಟಗಳನ್ನ ನಿಲ್ಲಿಸಿ ಅಭಿವೃದ್ಧಿ ಮಾಡಿ. ಕಲಬುರಗಿ ಸ್ಮಾರ್ಟ್ ಸಿಟಿ ಆಗಬೇಕೇ ಹೊರತು ಭ್ರಷ್ಟಾಚಾರದ ತಾಣವಾಗಬಾರದು. 70 ವರ್ಷಗಳ ಕಡೆಗಣನೆಗೆ ಈಗ ಉತ್ತರ ಬೇಕು. ಜನಸಾಮಾನ್ಯರಿಗೆ ನ್ಯಾಯ ಬೇಕು.